ನಾನು ಕ್ಯಾನ್ಸರ್ ಆದಾಗ ನಾನು ಹಾಲು ಕುಡಿಯಲು ಏಕೆ ನಿಲ್ಲಿಸಿದೆ? ನಾನು ಇಪ್ಪತ್ತೆಂಟು ವರ್ಷದಾಗಿದ್ದೆ, ಕುಟುಂಬ ಸದಸ್ಯರಲ್ಲಿ ಈ ವಿವೇಕವಿಲ್ಲ, ನಾನೊಬ್ಬ ಅಪರೂಪದ ಆಕರ್ಷಕ ಕ್ಯಾನ್ಸರ್ ಹೊಂದಿದ್ದೆ. ಖಂಡಿತವಾಗಿ ನನಗೆ ಏನು ತಪ್ಪಿಸಿತು ಎಂದು ತಿಳಿದುಕೊಳ್ಳಲು ಇಚ್ಛಿಸಿದೆ. ಆದ್ದರಿಂದ ನಾನು ಬಹಳ ಹೆಚ್ಚು ಸಂಶೋಧನೆ ಮಾಡಿದೆ, ವೈಜ್ಞಾನಿಕ ಪೇತ್ರಗಳು, ಸಂಶೋಧನಾ ಲೇಖನಗಳು, ವಿವಿಧ ಪ್ರಕರಣ ಅಧ್ಯಯನಗಳನ್ನು ಓದಿದೆ ಮತ್ತು ನಾನು ಒಂದು ಸಾಮಾನ್ಯ ಅಪರಾಧಿಯನ್ನೇ ಕಂಡೆ. ಅದು ವಾಣಿಜ್ಯ ಹಾಲಾಗಿದೆ. ನೀವೆಲ್ಲರೂ ನೋಡುತ್ತೀರಿ, ಹಸುಗಳು ಮತ್ತು ಜುಂಬಾಹ ಕುರಿತು ಎಲ್ಲಾ ರೀತಿಯ ಹಾರ್ಮೋನ್ಗಳನ್ನು ನೀಡಲಾಗುತ್ತದೆ. ಆದ್ದರಿಂದ ಅವರು ಹೆಚ್ಚು ಮತ್ತು ಹೆಚ್ಚು ಹಾಲು ನೀಡುತ್ತಾರೆ. ಹಾರ್ಮೋನ್ಗಳು ಆಕ್ಸಿಟೋ, ಸಂತಾಥಿಕ ಈಸ್ಟ್ರೋಜನ್, ಆರ್ಬಿಜಿಎಚ್ ಮತ್ತು ಇನ್ನಷ್ಟು. ಈ ಎಲ್ಲಾ ದೇಶಗಳು ಆರ್ಬಿಜಿಎಚ್ನ ಕೆಟುಕಿನ ಪರಿಣಾಮಗಳ ಕಾರಣದಿಂದ ಕಚೇರಿ ನಿಷೇಧಿಸಿದ್ದಾರೆ. ಆದರೆ ಭಾರತ ನಿಷೇಧಿಸಲಿಲ್ಲ. ಈ ಹಾರ್ಮೋನ್ ಕೂಟವನ್ನು ಮಾನವರ ಕಂಠದಲ್ಲಿ, ವಿಶೇಷವಾಗಿ ಮಹಿಳೆಯರಲ್ಲಿ ನೆಟುಮಾಡುವಾಗ, ಅವರು ಮಾಂಸಪೇಶಿ cancer, P C O D ಮತ್ತು ಇತರ ರೀತಿಯ ಹಾರ್ಮೋನಲ್ ಕಾಯಿಲೆಗಳನ್ನು ಅಭಿವೃದ್ಧಿ ಮಾಡಿ ಹೆಚ್ಚು ಅವಕಾಶಗಳಿವೆ. ನಾನು ಕ್ಯಾನ್ಸರ್ಗೆ ಸಿಕ್ಕುವ ತನಕ, ನಾನು ದಿನಕ್ಕೆ ಎರಡು ಕ ಪಡೆಗಳ ಹಾಲು ಕುಡಿಯುತ್ತಿದ್ದೆ. ಆದರೆ ಈಗ ನಾನು ಓಟ್ಮಿಲ್, ಬೀದಿ ಹಾಲು, ನಾರಿಕೇಳ ಹಾಲು ಸೇವಿಸುತ್ತೇನೆ. ಇದನ್ನು ಜೀರ್ಣ ಮಾಡುವುದು ಸುರೋಸ್.